ಏನ್ರಿವ?
ನಮ್ಮ ಮಾರಿ ನೋಡಿದ್ದ ನೋಡಾಕ ನಿಮಗೇನು ಧ್ಯಾಸರಿಲ್ಲ.
ಇಲ್ಲವ, ಇಲ್ಲ.
ನಮಗ ಏ, ಹಂಗಿಲ್ಲ.
ನಮಗ ನಾಚಿಕಿಲ್ಲ. ಹೌದಪ್ಪ.
ಅದಕ್ಕ ಎಲ್ಲಾ ನನ್ನ ತಾಯಿ ತಂದಿ ಬಳಗ ನೋಡಿದ್ರ ಮನ್ಯಾಗ ನಮ್ಮ ತಾಯಿ ತಂದೆನೇ ನೋಡಿದಟ್ಟ ಖುಷಿ ಆಗಾಕತ್ತದ.
ಅವ್ರಿಗೆ ಹಾಡ ಕೇಳಕ್ ಬೇಸರಿಲ್ಲ, ನಮ್ಗೆ ಹಾಡ ಹಾಡಕ್ ನಾಚಿಕಿಲ್ಲ.
ಏ, ನಾಚಿಕೆ ಪ್ರಶ್ನೆ ಇಲ್ಲ.
ಇಲ್ಲಿವ.
ನೀವು ಏನ ಹಾಡ್ರಿ, ಏನ ಮಾಡ್ರಿ ಕರೆ.
ಹೌದು.
ಇವತ್ತ ತಾಯಿ ಸೇವಾ ಮಾಡ್ರತ್ತೆ ಫೋನ್ ಹಚ್ಚಿ ಹೇಳಿದ್ರು.
ಹೇಳ್ಯಾರಿಪ್ಪ.
ಆದ್ರ ಎಲ್ಲಾ ಜನರು ನೋಡಿದ್ರ
ಏ, ನೀವು ಉಪ್ಪಿಟ್ಟು ಸಾಲಿಗೆ ಹೋಗ್ರು.
ನೀವ್ ಮಾತಾಡೋರು ಯಾರು ಇಲ್ಲಿ ಕುಂಡ್ರಬೇಡ್ರಿ. ಎಲ್ಲಾರ್ಗು ಒಂದು ಮಾತು ಏನ್ ಹೇಳೋದಪ್ಪ ಅಂತ ಕೇಳಿದ್ರ, ನಿಮ್ಮನ್ನ ಎಲ್ಲಾ ನೋಡಿದ್ರ ಏನ ಆಶ್ಚರ್ಯ ಆಗತ್ತಿಲ್ಲ ಕರೆ, ಇಲ್ಲಿ ಏನ ನಮ್ಮ ಅಕ್ಕ ಕೂತಾಳ, ಇವ್ರು ನೋಡಿದ್ರ ಆಶ್ಚರ್ಯ ಆಗಕತ್ತದ.
ಏನಿವ? ಅವ್ರ ವರ್ಷ ಬರತ್ತಾರಿ.
6 ವರ್ಷ ಆತು, ಅಕ್ಕ ಏನ ಹೆಚ್ಚು ಆಗಿಲ್ಲ, ಕಡಿಮೆ ಆಗಿಲ್ಲ, ವಯಸ್ಸು ಆಗಿಲ್ಲ, ಕಡಿಮೆನೂ ಆಗಿಲ್ಲ. ಇನ್ನ ನನಗ ವಯಸ್ಸಾಗತ್ತದ ಕರೆ, ಅಕ್ಕ ವಯಸ್ಸಾಗಿಲ್ಲ.
ಹೌದು, ಹೌದ್ರಿವ.
ಅಕ್ಕಿನೂ ಒಬ್ಬಕ್ಕಿ ಲಕ್ಕವ್ ತಾಯಿ ಇದ್ದಂಗ ಬಸಣ್ಣ.
ಹೌದಿಪ್ಪ.
ಅದಕ್ಕೆ ಎರಡು ಮಕ್ಕಳ ಹಾಡಿಕೆ ಕೇಳಕ್ಕ ಬಹಳ ಚಂದ ಕೂಡಿರಿ.
ಹೌದು.
ಇನ್ನೊಂದು ಮಾತು ಹೇಳುದದ.
ಏನ್ರಿವ?
ಇವತ್ತು ಬಸಣ್ಣ, ಈ ಪುಣ್ಯವಾದ ಧರಣಿ ಮ್ಯಾಗ ನಾವು ನೀವು ಹುಟ್ಟಿ ಬೆಳಕಿಗೆ ಬಂದಿವಂದ್ರ, ಇವತ್ತ ನಾವು ಸತ್ರು ಕೂಡ ನಮ್ಮ ಹೆಸರು ಉಳಿಬೇಕಾಗ್ಯದ.
ಏನಿವ? ಧರಣಿ ಮ್ಯಾಗ ಬಂದಿವಂದ್ರ, ಹೌದಪ್ಪ, ಹೌದು.
ಹೆಂಗ ನಮ್ಮ ಮಲ್ಲಪ್ಪ ಕಾಕಾರಂಗ.
ಹೌದಪ್ಪ, ಹೌದು.
ನಾವು ಸತ್ರು ಕೂಡ ನಮಗೆ ಹೆಸರು ಉಳಿಬೇಕಾದ್ರೆ ಏನ್ ಮಾಡ್ಬೇಕಾಗ್ಯದ?
ದಾರು ಕುಡಿಬೇಕು, ಇಸ್ಪೇಟ್ ಆಡಬೇಕು, ಮಟಕ ಆಡಬೇಕು. ಇವನ್ನೆಲ್ಲ ಆಡಿದ್ರ ನಮ್ ಸತ್ರು ಕೂನ್ ಉಳಿತದ ಮುದುಕ್ಯ.
ಬಸಣ್ಣ,
ತೊಡಿನೂ ಕಟ್ತಾರ, ಗುಡಿನೂ ಕಟ್ತಾರ.
ನಿನಗೊಂದು ಮಾತು ಹೇಳೋದದ.
ಏನಿವ?
ದಾರು ಕುಡಿದು ಸತ್ರುನು ನಿನಗ ಹೆಸರು ಉಳಿತದ.
ಉಳಿತದಿವ.
ಅದೇ ಪುಣ್ಯ ಕೆಲಸ ಮಾಡಿ ಸತ್ರನು ಹೆಸರು ಉಳಿತದ.
ಏ, ಉಳಿತದಿವ.
ದಾರು ಕುಡಿದು ಸತ್ರ ಏನಂತಾರ?
ಏನಂತಾರಿವ?
ಶಟದಳ ಮಗ ಪಾಡತ್ತಾರ.
ಹ್ಞೂ, ಶೆಟ್ಟ ಸಾತ್ತಾಳತ್ತಾರು.
ಆದ್ರ ಪುಣ್ಯ ಕೆಲಸ ಮಾಡಿದಂದ್ರ ಅಂತ ಮಗ ಹುಟ್ಟಂಗಿಲ್ಲಪ್ಪ, ಭಗವಂತನ ಇಷ್ಟ ಆಗಿ ಭಗವಂತನೇ ಕರ್ಕೊಂಡಾರತ್ತೆ ಹಿಂಗ ಮಾತಾಡ್ತಾರ.
ಹೌದಪ್ಪ, ಹೌದು.
ಸಾಯುದ್ರಾಗ ಹೆಸರು ಉಳಿಸಿದ್ರಾಗ ಪರಕ್ ಅದಾವ.
ಬರ್ತದ ಮುದುಕ್ಯ.
ಹೆಂಗ ಪುಣ್ಯ ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಈ ಕೈ ಸ್ವಚ್ಛ ಇಟ್ಟುಕೊಂಡು ನಾವು ಇವತ್ತು ಜೀವನ ಮಾಡ್ಬೇಕಾಗ್ಯದ.
ಹೆಂಗ್ರಿಪ್ಪ? ಯಾವುದು? ಈ ಕೈ ಸ್ವಚ್ಛ ಇಟ್ಕೊಂಡ್ ಜೀವನ ಮಾಡ್ಬೇಕಾಗ್ಯದಿವ.
ನಮ್ಮ ಕೈ ಸ್ವಚ್ಛ ಇಟ್ಟುಕೊಂಡು ಜೀವನ ಮಾಡ್ಬೇಕಾಗ್ಯದ.
ಹೌದು.
ನಮ್ಮ ಕೈ ಸ್ವಚ್ಛ ಇರ್ಬೇಕಾದ್ರೆ ಏನ್ ಮಾಡ್ಬೇಕಾಗ್ಯದ?
ನಿರ್ಮಾ ಪುಡಿ ಹಚ್ಚಿ, ಸಾಬಾನ್ ಹಚ್ಚಿ, ಶಾಂಪೂ ಹಾಕಿ, ಗಸ ಗಸ ತಿಕ್ಕೊಂಡ್ ನೀರಾಗ ಬಿಟ್ಟು ಅಂದ್ರ ಕೈ ಸ್ವಚ್ಛ ಅಕ್ಕ ಹೊಕ್ಕ ಮುಖ್ಯ. ಇಟ್ಟ ಐತಿತ್ರ ಮರ್ಮ.
ಇಟ್ಟದ.
ಹೌದಿಲ್ಲಿವ?
ಈ ಸಾಬಾನ ಹಚ್ಚಿದ್ರ ಕೈ ಸ್ವಚ್ಛ ಅಕ್ಕಾವ.
ಅಕ್ಕವಲ್ಲಿವ.
ನಿನ್ನ ಕಣ್ಣಿಗೆ ಸ್ವಚ್ಛ ಕಾಣಬಹುದು ಕರೆ.
ಹೌದಿಪ್ಪ.
ಆ ಲಕ್ಕವ್ ತಾಯಿ ಕಣ್ಣಿಗೆ ಸ್ವಚ್ಛ ಕಾಣಬೇಕಾದ್ರ ನಮ್ಮ ಕೈ ನಮ್ಮ ಕಿಶದಾಗಿದ್ರ ಸ್ವಚ್ಛ ಇರ್ತದ. ಇನ್ನೊಬ್ರ ಕಿಶಕ್ ಹೋತಂದ್ರ ಈ ಕೈ ಹೊಲಸಕ್ಕದ, ಈ ಕೈ ಹೊಲಸಕ್ಕದ.
ಇನ್ನೊಬ್ರು ಕಿಶೆದಾಗ ರೌಂಡ್ ಅಪ್ ಇಟ್ಕೊಂಡ್ ತಿರ್ಗಾಡ್ತಾರನ್ರಿ.
ಹಂಗ ಪಾಪ ಪುಣ್ಯ ಇಲ್ಲೇ ಅದಾವ.
ಹೌದು. ಹೌದು.
ಎಲ್ಲೋ ಸ್ವರ್ಗ ಎಲ್ಲೋ ನರಕ ಹುಡುಕುವಂತ ಅವಶ್ಯಕತೆ ಇಲ್ಲ ಬಸಣ್ಣ.
ಇಲ್ಲಿವಾ.
ಇವತ್ತು ನಾವು ಪುಣ್ಯ ಕೆಲಸ ಮಾಡಿದ್ರ ಇಲ್ಲೇ ಸ್ವರ್ಗ ಇರ್ತದ.
ಹೌದಿಪ್ಪ.
ಅದೇ ಪಾಪ ಕೆಲಸ ಮಾಡಿತ್ತಂದ್ರ ಕರ್ಮ ಯಾರನ್ನೂ ಬಿಡಂಗಿಲ್ಲ.
ಇಲ್ಲೇ ನರಕ ಇರ್ತಾವ.
ಇಲ್ಲೇ ನರಕಿರ್ತದ.
ಅನುಭವಿಸಿ ಹೋಗ್ಬೇಕದ್ರಿಪ್ಪ.
ಅಂತ ಪಾಪ ಕರ್ಮ ಯಾರು ಮಾಡಿದ್ರು?
ಯಾರಿಪ್ಪ?
ಅನ್ನ ಕಳವಿ ನಾರಾಯಣಗೌಡ.
ಹೌದಾ?
ತಂಗಿ ಸೂರಾವತಿಗೆ ಕಾಡಬಾರ್ದು ಕಾಡಿದ್ದ.
ಹೆಂಗ್ರಿಪ್ಪ?
ಯಾರ ಸಲುವಾಗಿ?
ಬೇರೆ ದೇವ್ರ ಸಲುವಾಗಿ.
ತಂಗಿಗೆ ಎಲ್ಲರ ಗಂಡು ಹುಟ್ಟಿತ್ತಂದ್ರ ನನಗೆ ಹೆಣ್ಣಿಗೆ ಮೂಲ ಅಕ್ಕದ, ತಂಗಿಗೆ ಹೆಣ್ಣು ಹುಟ್ಟಿತ್ತಂದ್ರ ನನ್ನ ಗಂಡಿಗೆ ಮೂಲ ಅಕ್ಕದ ಅಂತ ಹೇಳಿ 5 ದಿನದ ಕೂಸನ್ನ ಅಡವಿಗೆ ಕಳ್ಸಾಕ 108 ಸಂಚ ಮಾಡಿದ ಯಾರ?
ಹೇಳಿ ಆಹಾ,
ಅನ್ನ ಕಳವಿ ನಾರಾಯಣಗೌಡ.
ಹೌದಲ್ರಿಪ್ಪ.
ಹೆಂಗ ಕೇಳು.
ಹೇಳಲ್ಲ.
ತಂಗಿ ಮಗನ ಮ್ಯಾಲ ನಾರಾಯಣ ತೊಟ್ಟಾನ ಯಾವ ನಾಲ್ಕು ಮಂದಿ ದೈತರನ ಕಳಶಾನೋ ಮಾವ. ಬಂಗಾರ ಸರ್ವ ಹಾಕ್ಯಳ ಸೂರವ್ವ, ಬಂಗಾರ ಸರ್ವ ಹಾಕ್ಯಳ ಸೂರವ್ವ. ತೊಟ್ಟಿಲಕ ಕೈಯ ಹಚ್ಚಿ ಕಳಸಳ ಲಘುವ, ಅಳತಳ ಹೆತ್ತವ್ವ. ತೊಟ್ಟಿಲಕ ಕೈಯ ಹಚ್ಚಿ ಕಳಸಳ ಲಘುವ, ಅಳತಳ ಹೆತ್ತವ್ವ. ಜಮಖಂಡಿ ತಾಲೂಕ ಮುತ್ತೂರ ಗಾವ, ಕಾಶಿಲಿಂಗ ನೆನದನು ನನ್ನಯ ಗುರುವ. ಜಮಖಂಡಿ ತಾಲೂಕ ತೊದಲಬಾಗಿ ಗಾವ, ಮಟ್ಟಿಸಿದ್ದ ನೆನದನು ನನ್ನಯ ಗುರುವ. ಬಾಳ ನಶಿಸುವ ಮಿಡಿನಾಗರ ಹಾವ, ಬಾಳ ನಶಿಸುವ ಮಿಡಿನಾಗರ ಹಾವ. ಬಾಳನ ಕವಿ ಕಾಸಿದಂಗ ಕೊಡಲಿ ಕಾವ, ಒಳಗ ಬಿಟ್ಟಂಗ ನಾವ. ಬಾಳನ ಕವಿ ಕಾಸಿದಂಗ ಕೊಡಲಿ ಕಾವ, ಒಳಗ ಬಿಟ್ಟಂಗ ನಾವ. ಜಮಖಂಡಿ ತಾಲೂಕ ಮುತ್ತೂರ ಗಾವ, ಮಹಾಲಕ್ಷ್ಮಿ.
ನನದಾಳು ನನ್ನಯ ಗುರುವ. ಜಮಖಂಡಿ ತಾಲೂಕ ತೊದಲಬಾಗಿ ಗಾವ ಮಟ್ಟಿಸಿದ್ದ ನನದಾನು ನನ್ನಯ ಗುರುವ. ಮಾಳನ್ನ ಸಿಸುವ ಮಿಡಿನಾಗರ ಹಾವ, ಮಾಳನ್ನ ಸಿಸುವ ಮಿಡಿನಾಗರ ಹಾವ. ಮಾಳನ ಗವಿ ಕಾಸಿದಂಗ ಕೊಡಲಿ ಕಾವ, ಒಳಗ ಬಿಟ್ಟಂಗ ನಾವ. ಮಾಳನ ಗವಿ ಕಾಸಿದಂಗ ಕೊಡಲಿ ಕಾವ, ಒಳಗ ಬಿಟ್ಟಂಗ ನಾವ. ನಾನೇ ನಂದಿಲ್ಲ ಬಾರೋ ನನ್ನ ಮಾಳಿಂಗರಾಯ, ಎನ್ನ ಮೇಲೆ ದಯೆ ತೋರೋ. ಆ, ನಾನೇ ನಂದಿಲ್ಲ ಬಾರೋ ನನ್ನ ಅಮ್ಮೊಗಸಿದ್ದ, ಎನ್ನ ಮೇಲೆ ದಯೆ ತೋರೋ. ನಾನೇ ನಂದಿಲ್ಲ ಬಾರೋ ನನ್ನ ಮಾಧುಲಿಂಗ, ಎನ್ನ ಮೇಲೆ ದಯೆ ತೋರೋ. ನಾನೇ ನಂದಿಲ್ಲ ಬಾರೋ ನನ್ನ ವೀರನ ದೇವ, ಎನ್ನ ಮೇಲೆ ದಯೆ ತೋರೋ. ಆ, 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 ಆ.